ನ್ಯಾಯಮೂರ್ತಿ ಎಚ್ ಎಸ್ ನಾಗಮೋಹನ್ ದಾಸ್ ಆಯೋಗದ ಅನ್ವಯ ರಾಜ್ಯದಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ನಡೆಯುತ್ತಿದ್ದು, ಬೇಡ ಜಂಗಮ ಸಮುದಾಯ ಸಮೀಕ್ಷೆಯ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದೆ ಎಂದು ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಬಸವನಾಯಕ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಡ ಜಂಗಮ ಸಮಾಜ ಸಂಸ್ಥೆ ಎಂದು ಮಾಡಿಕೊಂಡು ಒಳ ಮೀಸಲಾತಿ ಸಮೀಕ್ಷೆ ವೇಳೆ ತಾವು ಪರಿಶಿಷ್ಟ ಜಾತಿ ಎಂದು ನಮೂದು ಮಾಡಿಸಬೇಕೆಂದು ಕರಪತ್ರ ಹಂಚುತ್ತಿದ್ದಾರೆ. ಈಗ ಅವರು ಒಳ ಮೀಸಲಾತಿ ಒಳಗೆ ಬಂದರೆ ನಿಜವಾದ ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯವಾಗಲಿದೆ ಎಂದರು. ಈ ಬಗ್ಗೆ ಸರ್ಕಾರ ಎಚ್ಚರಿಕೆ ವಹಿಸಬೇಕು. ಅಷ್ಟೇ ಅಲ್ಲದೆ ಲಂಬಾಣಿ ಸಮಾಜದವರ ವಲಸೆ ಹೋಗಿದ್ದು ಅವರ ಸಮೀಕ್ಷೆ ಕಷ್ಟವಾಗಲಿದೆ. ಹೀಗಾಗಿ ಸಮೀಕ್ಷೆ ಅವಧಿ ಮುಂದೂಡಬೇಕೆಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ವಕೀಲರಾದ ಮಲ್ಲೇಶ್ ನಾಯ್ಕ, ಉಮೇಶ್ ನಾಯ್ಕ, ಶಿವನಾಯ್ಕ ಇದ್ದರು.
ಜನಗಣತಿ ನಡೀತಕ್ಕಂಥ ಈ ಸಂದರ್ಭದಲ್ಲಿ ಸಾಕಷ್ಟು ಲೋಪದೋಷಗಳು ಆಗ್ತಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಸುದ್ದಿ ಮಾಧ್ಯಮದ ಮುಖಾಂತರ ಮತ್ತು ಪತ್ರಿಕಾ ಮುಖಾಂತರ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಘನವೆತ್ತ ಸರ್ಕಾರ, ಭಾರತ ಘನವೆತ್ತ ಸರ್ಕಾರ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡರ ನೇತೃತ್ವದಲ್ಲಿ ಏಳು ಜನ ನ್ಯಾಯಮೂರ್ತಿಗಳ ಸಂವಿಧಾನ ಪೀಠವು ಒಂದು ಎಂಟು ಇಪ್ಪತ್ತ್ನಾಲ್ಕರಲ್ಲಿ ನೀಡಿದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಾಧ್ಯ, ಇದು ಸಂವಿಧಾನದ ಅನುಚ್ಛೇದ ಹದಿನಾಲ್ಕರಂತೆ ಮಾಡಬಹುದು ಎಂದು ಹೇಳುತ್ತಾ ಒಳ ಮೀಸಲಾತಿ ಜಾರಿಗೆಯನ್ನು ಮಾಡಿದ್ದಾರೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ಕೂಡ ತೀರ್ಪನ್ನು ಕೂಡ ನೀಡಿ ಇವತ್ತು ಒಳ ಮೀಸಲಾತಿ ನಡೀತಿರ್ತಕ್ಕಂಥದ್ದು, ಜನಗಣತಿ ನಡೀತಿರ್ತಕ್ಕಂಥದ್ದು ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಕರ್ನಾಟಕ ನಿವಾಸಿಗಳಾದ ಜಂಗಮರು, ಪ್ರಾಯಶಃ ಕರ್ನಾಟಕದಲ್ಲಿ ಜಂಗಮರಿಗೆ ನಾವು ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂಥ ಒಂದು ಜನಾಂಗ. ಪ್ರತಿಯೊಂದು ಜನಾಂಗದವರು ಕೂಡ ಅವರನ್ನು ಪೂಜ್ಯನೆಯಿಂದ ಅವರಿಗೆ ಪೂಜೆಯ ರೂಪದಲ್ಲಿ ನೋಡಿ ದೇವರ ಸಮಾನರು ಅಂತ ಹೇಳಿ ನಾವೆಲ್ಲರೂ ಕೂಡ ಪೂಜೆ ಮಾಡ್ತಕ್ಕಂಥ ಜನಾಂಗ ಅಂತ ಹೇಳಿದರೆ ಬೇಡ ಜಂಗಮಕ್ಕೆ ಬೇರೆ ಅರ್ಥ ಇಲ್ಲ. ಆ ಬೇಡ ಜಂಗಮ ಸಮುದಾಯದ ಕೆಲ ನಾಯಕರುಗಳು ಇವತ್ತು ಎಸ್ ಸಿ ಸಮುದಾಯಕ್ಕೆ ಸೇರಬೇಕು, ಎಸ್ ಸಿ ಸಮುದಾಯದ ಸರ್ಟಿಫಿಕೇಟನ್ನು ತಗೋಬೇಕು ಅಂತ ಹೇಳಿ ಸಾಕಷ್ಟು ಹುನ್ನಾರಗಳು ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಪ್ರಾಯಶಃ ನನಗೆ ಗೊತ್ತಿರೋ ಹಾಗೆ, ನಿಮಗೆ ಗೊತ್ತಿರೋ ಹಾಗೆ ಬೇಡ ಜಂಗಮ ಒಂದು ಡೂಪ್ಲಿಕೇಟ್ ಸರ್ಟಿಫಿಕೇಟು ಮಾಯಕೊಂಡ ಕ್ಷೇತ್ರದ ತಲೆಬುಡವನ್ನೇ ಕೆಳಗೆ ಮಾಡಿರ್ತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೇಡ ಜಂಗಮದ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಒಂದು ಅಧಿಕೃತ ಅನಧಿಕೃತ ಅಂತ ಆಗ್ತದೆ, ಆದರೆ ಹೆಂಡತಿಯ ಸರ್ಟಿಫಿಕೇಟ್ ಅಧಿಕೃತ ಅಂತ ಅಧಿಕಾರಿಗಳು ಮಾಡ್ತಾರೆ.
ಬಂಜಾರ ಸಮುದಾಯ ಏನು ಗುಳೆ ಹೋಗ್ತಾರಲ್ಲ, ಅವರ ಗಣತಿನಲ್ಲಿ ಮತ್ತು ದತ್ತಾಂಶ ಕಲೆ ಹಾಕುವಲ್ಲಿ ಸ್ವಲ್ಪ ಲ್ಯಾಕುನ ಆಗ್ತಿದೆ. ಯಾಕಂದರೆ ಅವರು ಲಂಬಾಣಿ ಜನಾಂಗ ಗುಳೆ ಹೋದ್ಮೇಲೆ ಅವ್ರು ಬರೋದು ಮುಂಗಾರು ಸ್ಟಾರ್ಟ್ ಆದಮೇಲೆ ಬಿತ್ತಿಗೆ ಟೈಮಲ್ಲಿ ಬರ್ತಾರೆ. ಆದರೆ ಜನಗಣತಿ ಅಷ್ಟೊತ್ತಿಗೆ ಮುಗಿದಿರುತ್ತೆ. ಅದಕ್ಕೆ ನಾವು ಸೆಪ್ಟೆಂಬರ್ವರೆಗೆ ಕಾಲಾವಕಾಶ ಕೊಡಿ ಅಂತ ಹೇಳಿ ನಿಯೋಗಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಹೇಳ್ತಕ್ಕಂಥ ವಿಚಾರ. ಸಹಕಾರನ ತಗೊಳ್ಳಿಕ್ಕೆ ಅವರು ಲೆಟರ್ ಬರಬೇಕು. ಯಾಕಂದರೆ ಇದು ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ದತ್ತಾಂಶ ಕಲೆಕ್ಟ್ ಮಾಡ್ತಿರೋದು. ಈಗ ಸಾಮಾಜಿಕ ನ್ಯಾಯವನ್ನು ಕೊಡ್ತೀವಿ ಅಂತ ಸರ್ಕಾರಗಳು ಹೇಳುತ್ತೆ. ಈಗ ಇಲ್ಲಿ ಜನಗಣತಿನಲ್ಲಿ ಅವ್ರು ಬರಲಿಲ್ಲ ಅಂದರೆ ಯಾವ ಸಾಮಾಜಿಕ ನ್ಯಾಯ ಅವ್ರಿಗೆ ತಲುಪುತ್ತೆ? ಅದಕ್ಕೆ ಅದಕ್ಕೊಂದು ಪ್ಲಾಟ್ಫಾರ್ಮ್ ಮಾಡ್ಕೋಬೇಕು, ಒಂದು ಮಾನದಂಡ ಮಾಡಿಕೊಂಡು ಯಾವ ಥರ ಅವ್ರಿಗೆ ಕರೆಸಿ ಮಾಡ್ಬೋದು ಅಂತಕ್ಕಂಥ ಮ ವಿಚಾರನ ಗಂಭೀರವಾಗಿ ಚರ್ಚೆ ಮಾಡಿ ತಜ್ಞರ ಸಮಿತಿಯನ್ನು ಕರೆದು ಅವರನ್ನು ಕರೆದು ಜನಗಣತಿ ಮಾಡತಕ್ಕಂಥ ಒಂದು ವ್ಯವಸ್ಥೆನ ನ್ಯಾಯಮೂರ್ತಿ ಅವರ ಒಂದು ಪೀಠನೇ ಅದಕ್ಕೆ ಸಲಹೆಯನ್ನು ಕೊಟ್ಟು ಅದಕ್ಕೊಂದು ಇದು ಮಾಡಬೇಕು. ಇದು ತರಾತುರಿಯಲ್ಲಿ ಅವಸರ ಅವಸರಾಗಿ ಮಾಡೋದಲ್ಲ. ಏನೋ ಈಗ ಒಳ ಮೀಸಲಾತಿ ಡಿಕ್ಲೇರ್ ಮಾಡಬೇಕು, ಒಂದು ತಿಂಗಳಲ್ಲಿ ಆಗ್ಬಿಡ್ಬೇಕು ಅಂತಕ್ಕಂಥ ಮಾತಲ್ಲ. ಸುಪ್ರೀಂ ಕೋರ್ಟು ದತ್ತಾಂಶವನ್ನು ಪ್ರತಿಯೊಬ್ಬರದ್ದು ಕಲೆ ಹಾಕಿ ಅಂತ ಹೇಳಿದೆ. ಆ ನಿರ್ದೇಶನದ ಮೇಲೆ ಸರ್ಕಾರಗಳು ಕೆಲಸ ಮಾಡಬೇಕು, ಆಮೇಲೆ ಆಯೋಗನೂ ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.